ಹೂವಿನ ಜೊತೆ ನಾರನ್ನು ಸ್ವರ್ಗಕ್ಕೆ ಹೋಯಿತು ಅಂತ ಹೇಳ್ತಾರೆ ಅಲ್ವಾ? ಅಂದರೆ ಆವಾಗೆಲ್ಲ ಬಾಳೆ ನಾರಿನಲ್ಲೇ ಹೂವು ಕಟ್ತಾ ಇದ್ದಿತ್ತು. ನಾವು ಕಟ್ಟೋಣ.
ಹಳ್ಳಿಕಟ್ಟೆ ಬೆಳ್ಳಿ ತಟ್ಟೆಗೆ ತಮಗೆಲ್ಲ ಆತ್ಮೀಯ ಸ್ವಾಗತ. ನಾನು ಭಾರತಿ ಶ್ರೀಧರ್. ಇವತ್ತು ನಾವೇನು ಮಾಡೋಣ ಅಂತಂದರೆ, ನಮ್ಮ ತೋಟಕ್ಕೆ ಹೋಗೋಣ. ಸ್ವಲ್ಪ ಕನಕಾಂಬರದ ಹೂ ಬಿಟ್ಟಿದೆ, ಅದನ್ನು ಕಿತ್ಕೊಂಡು ಹಾಗೆಯೇ ಬರ್ತಾ ಬಾಳೆ ನಾರನ್ನು ಸಹಿತ ತಗೊಂಡು ಬಂದು ಹೂ ಕಟ್ಟೋಣ. ಹಾಗೆಯೇ ಈ ಹಳ್ಳಿ ಎಷ್ಟು ಚೆಂದ, ಮತ್ತು ಹಳ್ಳಿನಲ್ಲಿ ಯಾಕೆ ಜೀವನ ಮಾಡಬೇಕು, ಹಳ್ಳಿಗೆ ಬಂದು ಇರಬೇಕು ಅನ್ನೋಂಥ ಆಸೆ ಇದ್ರೂ ಜನ ಬರೋದಿಲ್ಲ, ಅಂತಹವರು ಏನು ಮಾಡ್ಬೋದು ಇಲ್ಲಿ ಬಂದಿರೋಕ್ಕೆ, ಇವನ್ನೆಲ್ಲ ಮಾತಾಡೋಣ ಬನ್ನಿ.
ಕನಕಾಂಬರ ಗಿಡಗಳಲ್ಲಿ ಬಿಟ್ಟಿದೆ. ಈ ಕನಕಾಂಬರವನ್ನು ಸ್ವಲ್ಪ ಬಿಸಿಲು ಬಂದ ಮೇಲೆ ಕಿತ್ತಬೇಕು. ಇಲ್ಲದೇ ಇದ್ದರೆ ಬರೀ ಮೇಲೆ ದಳ ಮಾತ್ರ ಬರುತ್ತೆ, ತೊಟ್ಟು ಬರೋದಿಲ್ಲ ಬಿಸಿಲಿಲ್ಲದೆ ಇದ್ದರೆ. ಹಾಗಾಗಿ ಸ್ವಲ್ಪ ಬಿಸಿಲು ಬಂದಮೇಲೆ ಕಿತ್ತಿದ್ರೆ ಈ ಸುಲಭವಾಗಿ ಹೂವನ್ನು ನಾವು ಕಿತ್ಬಿಡಬಹುದು. ಏನು ಬಣ್ಣನಪ್ಪ, ಎಷ್ಟು ಚಂದ ನೋಡಿ.
ಚಳಿಗಾಲದ ಕೊನೆಯಲ್ಲಿ ಹೂ ಬಿಡೋಕ್ಕೆ ಶುರುವಾಗುತ್ತೆ. ಬೇಸಿಗೆ ಫುಲ್ಲು ತುಂಬಾ ಹೂ ಬಿಡುತ್ತೆ ನೋಡಿ ಈ ಕನಕಾಂಬರ.
ಆದರೂ ಸಹಿತ ಸ್ವಲ್ಪ ನಿಧಾನವಾಗೇನೆ ಕಿತ್ತಬೇಕು. ನೋಡಿ, ಈ ಥರ ಕಟ್ಟಾಗಿ ಹೋಗ್ಬಿಡುತ್ತೆ ಹೂವು.
ಪ್ರತಿದಿನ ನಾವು ಹೂವನ್ನು ಹಾರ್ವೆಸ್ಟ್ ಮಾಡೋದ್ರಿಂದ ಇಳುವರಿ ಬರ್ತಾ ಬರ್ತಾ ಜಾಸ್ತಿ ಆಗ್ತಾ ಹೋಗುತ್ತೆ ನೋಡಿ. ಕನಕಾಂಬರ ಅರಳಿದ ಮೇಲೆ ತುಂಬ ದಿವಸ ಗಿಡದಲ್ಲಿ ನಾವು ಹೂವನ್ನು ಬಿಡಬಾರ್ದು. ಯಾಕೆ ಅಂತಂದರೆ ಅದು ಬೀಜ ಫಾರ್ಮ್ ಆಗೋಗ್ಬಿಡುತ್ತೆ. ಈ ಡೆಡ್ ಹೆಡ್ಸ್ ಇರುತ್ತಲ್ಲ, ಅದರಿಂದ ಇಳುವರಿ ಕಡಿಮೆ ಆಗೋಗ್ಬಿಡುತ್ತೆ. ಹಾಗಾಗಿ ನಾವು ಬೇಗ ಹೂವನ್ನು ಹಾರ್ವೆಸ್ಟ್ ಮಾಡಿಬಿಡಬೇಕು. ಮತ್ತು ಇನ್ನೊಂದು ಏನಂತಂದರೆ, ಆ ಡೆಡ್ ಹೆಡ್ಸ್ ಇರುತ್ತಲ್ಲ, ಅವನ್ನೆಲ್ಲ ತೆಗೆದು ಹಾಕಿಬಿಡಬೇಕು. ಆಗ ಮತ್ತೆ ಹೊಸದಾಗಿ ಚಿಗುರು ಬಂದು ಹೂವು ಚೆನ್ನಾಗಿ ಬಿಡುತ್ತೆ.
ಇರಬೇಕು ಈ ಗಿಡ, ಕನಕಾಂಬ್ರದ ಗಿಡ ಬಿಸಿಲಲ್ಲಿ ಇದ್ದಷ್ಟು ಚೆನ್ನಾಗಿ ಹೂ ಬಿಡುತ್ತೆ. ಚಿಕ್ಕ ಬುಟ್ಟಿ ತುಂಬ ಕನಕಾಂಬ್ರದ ಹೂವು. ಲಕ್ಷ್ಮೀ ದೇವಿಗೆ ಇದು ಅತ್ಯಂತ ಪ್ರಿಯವಾದ ಹೂವು.
ಕನಕಾಂಬ್ರದ ಹೂವಿನ ಜೊತೆಗೆ ಬಾಳೆ ನಾರನ್ನು ತಗೊಂಡು ಹೋಗೋಣ ಬನ್ನಿ.
ಹೂವಿನ ಜೊತೆ ನಾರನ್ನು ಸ್ವರ್ಗಕ್ಕೆ ಹೋಯ್ತು ಅಂತ ಹೇಳ್ತಾರೆ ಅಲ್ವಾ? ಅಂದರೆ ಆವಾಗೆಲ್ಲ ಬಾಳೆ ನಾರಿನಲ್ಲೇ ಹೂವು ಕಟ್ತಾ ಇದ್ದಿತ್ತು. ನಾವು ಕಟ್ಟೋಣ. ಎಷ್ಟು ಸ್ಟ್ರಾಂಗ್ ಆಗಿರುತ್ತೆ ಗೊತ್ತಾ ಈ ಬಾಳೆ ನಾರು. ನೋಡಿ, ಸಣ್ಣ ಸಣ್ಣದಾಗಿ ಕಟ್ ಮಾಡ್ಕೋಬೇಕಷ್ಟೆ. ಬಾಳೆ ನಾರು ತಗೊಂಡಿದ್ದೀನಿ, ಕಷ್ಟ ಆಯಿತು ಸ್ವಲ್ಪ. ಈ ನಾರನ್ನು ಪ್ರೋಸೆಸ್ ಮಾಡಿ ಫೈನ್ ಥ್ರೆಡ್ ತೆಗೆದ್ರೆ ಕನಕಾಂಬ್ರ ಕಟ್ ಕಟ್ಟೋದಕ್ಕೆ ಚೆನ್ನಾಗಿರುತ್ತೆ. ಈ ನಾರಿನಿಂದ ಕನಕಾಂಬ್ರ ಕಟ್ಟೋಣ.
ಕನಕಾಂಬರದ ಹೂವು ಕಟ್ಟಕ್ಕೆ ಮೊದಲು ಸ್ವಲ್ಪ ಮಾತಾಡೋಣ ಬನ್ನಿ. ಹಳ್ಳಿಗಳಲ್ಲಿ ಇರಬೇಕಾದ್ರೆ ಜಮೀನು ಮನೆ ಇದ್ದವ್ರು ಮಾತ್ರ ಇರಬೇಕಾ? ಇಲ್ಲದೆ ಇರೋರಿಗೆ ಆಸೆ ಇದ್ದರೆ ಹಳ್ಳಿನಲ್ಲಿ ಬಂದಿರಬೇಕು ಅಂತ ಏನು ಮಾಡಬೇಕು? ಬನ್ನಿ ಮಾತಾಡೋಣ.
ಹಳ್ಳಿನಲ್ಲಿ ಏನಿಲ್ಲ ರೀ, ಬದುಕೇ ಹಳ್ಳಿಯಲ್ಲಿ ಇರೋದು. ನಿಜ ಹೇಳ್ತೀನಿ, ಈ ನನ್ನ ನಾಲ್ಕೂವರೆ ವರ್ಷದ ಅನುಭವದಲ್ಲಿ ಪ್ರತಿ ಕ್ಷಣವೂ ನಾನು ಎಂಜಾಯ್ ಮಾಡಿದ್ದೀನಿ ನಿಜವಾಗ್ಲೂ. ಅದು ಎಷ್ಟು ನಾನು ಭಾಗ್ಯವಂತೆ, ಒಂದು ಹಳ್ಳಿನಲ್ಲಿ ಭಗವಂತ ಬಂದು ಇರೋದಕ್ಕೆ ಅನುಕೂಲ ಮಾಡಿಕೊಟ್ನಲ್ಲ ಅಂತ ಅಂದ್ಬಿಟ್ಟು. ಇಲ್ಲಿ ಏನಿಲ್ಲ, ಎಲ್ಲವೂ ಇದೆ, ಸಕಲವು. ಅದರ ಆದರೆ ಅದನ್ನು ಹೇಗೆ ಉಪಯೋಗಿಸ್ಕೊಳ್ಳೋದು, ಹೇಗೆ ನಾವು ಪ್ರಕೃತಿಯನ್ನ ಕಾಪಾಡೋದು, ಹಳ್ಳಿಯನ್ನ ಹೇಗೆ ಕಾಪಾಡೋದು ಅಂತ ಗೊತ್ತಿದ್ರೆ ಅಷ್ಟೇ ಸಾಕು ನೋಡಿ. ಈ ಹಳ್ಳಿ ಅಂತೂ ನಿಜವಾಗ್ಲೂ ಸ್ವರ್ಗನೇ. ನಾನು ನನ್ನ ಮುಂದಿನ ವಿಡಿಯೋಗಳಲ್ಲಿ ಹೇಳ್ತಾ ಹೋಗ್ತೇನೆ. ಹಳ್ಳಿನಲ್ಲಿ ಇನ್ ಕೇಸ್ ಯಾರಾದ್ರೂ ಬಂದು ಇರಬೇಕು ಅನ್ನುವಂಥ ಆಲೋಚನೆ ಮಾಡಿದ್ರೆ ಇಲ್ಲಿ ಜಮೀನ್ ಇರೋ ಅಂತ ಅವಶ್ಯಕತೆ ಬೇಡ, ಮನೆ ಇರಬೇಕು ಅಂತಾನೂ ಇಲ್ಲ. ಎಷ್ಟೋ ಮನೆಗಳು ಹಾಳು ಬೀಳ್ತಾ ಇವೆ, ಏಕೆಂದ್ರೆ ಎಲ್ಲರೂ ಸಿಟಿಗಳು ಹೋಗಿ ಸೇರ್ಕೊಂಡ್ಬಿಟ್ಟು ಇಲ್ಲಿ ಮನೆಗಳೆಲ್ಲ ಖಾಲಿ. ಹಾಗಾಗಿ ಬಂದು ಇರಬೇಕು ಅನ್ನುವಂಥವ್ರು ಬಾಡಿಗೆಗಿರ್ಬೋದು. ಬಂದು ನಿಧಾನಕ್ಕೆ ಆ ಬಾಡಿಗೆ ಮನೆ ಸುತ್ತಮುತ್ತ ಇರೋ ಜಾಗದಲ್ಲಿ ನೀವು ಬೆಳೆ ಮಾಡ್ಕೊಳ್ಬಹುದು, ಯಾರೂ ಬೇಡ ಅಂತ ಅನ್ನೋದಿಲ್ಲ. ಹಳ್ಳಿನಲ್ಲಿ ಮನುಷ್ಯರು ನಿಜವಾಗ್ಲೂ ಇನ್ನು ದಾನ, ಧರ್ಮ, ಒಂದು ಸಂಸ್ಕಾರ, ಸಂಪ್ರದಾಯ ಇವೆಲ್ಲವೂ ಹಳ್ಳಿ ಜನ ಕಾಪಾಡ್ತಾ ಇದ್ದಾರೆ. ಅದ್ ನಮ್ ಹೆಮ್ಮೆ ಅಂತ ಹೇಳ್ಕೊಳ್ಬೇಕು. ಏನ್ ಮೇಡಮ್ ಬಣ್ಣ ಬಣ್ಣವಾಗಿ ಹೇಳ್ತಾ ಇದ್ದೀರಾ ಹಳ್ಳಿ ಬಗ್ಗೆ? ಹಾಸ್ಪಿಟಲ್ ಇದೆಯಾ, ಒಳ್ಳೆ ಸ್ಕೂಲ್ ಇದೆಯಾ, ಆ ಒಳ್ಳೆ ವ್ಯವಸ್ಥೆ ಇದೆಯಾ ರಸ್ತೆದು? ಹೋಗ್ಲಿ ಬಸ್ಸು ಕಾರು ಈ ತರದಕ್ಕೆ ಏನು ಓಲಾ ಅಂತ ಹೇಳ್ತಾರೆ, ಊಬರ್ ಅಂತಾರೆ, ಇವೆಲ್ಲ ಇದೆಯಾ ಮೇಡಮ್? ನಾವು ಅಂತ ಸಂಸ್ಕೃತಿಗೆ ಹೊಂದ್ಕೊಂಡ್ಬಿಟ್ಟಿದೀವಿ ಅಂತ ಹೇಳ್ಬಹುದು. ಆದ್ರೆ ನಾನ್ ಹೇಳ್ತೀನಿ, ಅಂತ ಸಂಸ್ಕೃತಿ ಬೇಡ ಅಂತ ಲಕ್ಷಾಂತರ ಜನ ಒದ್ದಾಡ್ತಾ ಇದ್ದಾರೆ. ಆ ಕಡೆನೂ ಇಲ್ಲ ಈ ಕಡೆನೂ ಇಲ್ಲ ಅಂತ ಸಂಕಟ ಪಡ್ತಾ ಇದ್ದಾರೆ. ನಿಜವಾಗ್ಲೂ ಅಂಥವ್ರಿಗೆ ಹಳ್ಳಿನಲ್ಲಿ ಬಂದು ಜೀವನ ಮಾಡಿ. ಖಂಡಿತವಾಗ್ಲೂ ಒಂದ್ ಸ್ವಲ್ಪ ದಿವ್ಸ ನಿಮಗ್ ಕಷ್ಟ ಆಗ್ಬೋದು, ಆದ್ರೆ ನೀವೇನೆ ಹಳ್ಳಿನಲ್ಲಿ ಬದುಕ್ಬೇಕಾದ್ರೆ ಏನೆಲ್ಲ ಕೌಶಲ್ಯಗಳು ಬೇಕಾಗತ್ತೆ ಅಂತ ನೀವೇನೆ ಅತ್ಯಂತ ಬೇಗ ಅರ್ಥ ಮಾಡ್ಕೊಂಡ್ಬಿಡ್ತೀರಾ. ಹಾಗಾಗಿ ಹಳ್ಳಿ ಜೀವನ ತುಂಬಾ ಚಂದ.
ಈಗಷ್ಟೇ ನಾನು ಕನಕಾಂಬರವನ್ನ ಕಿತ್ಕೊಂಡ್ ಬಂದ್ನಲ್ಲ, ಹಾರ್ವೆಸ್ಟ್ ಮಾಡ್ಕೊಂಡ್ ಬಂದ್ನಲ್ಲ, ನೋಡಿ ಕನಕಾಂಬರದ ಹೂವು. ಹಾಗೇನೆ ಬಾಳೆ ನಾರ್ ತಂದಿದ್ದೀನಿ. ಈ ಬಾಳೆ ನಾರನ್ನ ಪ್ರೋಸೆಸ್ ಮಾಡಿ ದಾರದ ತರ ಎಳೆ ಎಳೆಯಾಗಿ ನಾನು ಮಾಡ್ಕೊಂಡು ಕನಕಾಂಬರ ಕಟ್ತೀನಿ. ನೀವು ನೋಡುವಿರಂತೆ ಈ ಎಷ್ಟು ಚಂದ ರೀ, ನಮ್ಮ ಟೈಮ್ ಪಾಸ್ ಎಷ್ಟು ಚೆನ್ನಾಗಾಗುತ್ತೆ ಗೊತ್ತಾ? ಮತ್ತೆ ಎಫೆಕ್ಟಿವ್ ಆಗಿ ಪರಿಣಾಮಕಾರಿಯಾಗಿ ನಮ್ಮ ಸಮಯವನ್ನ ನಾವಿಲ್ಲಿ ಸದುಪಯೋಗ ಮಾಡ್ಕೊಳ್ತೀವಿ. ಅದ್ ನನಗ್ ತುಂಬಾ ಇಷ್ಟ. ಸಿಟಿಗಳಲ್ಲಾದ್ರೆ ಎಲ್ಲಾದ್ರೂ ಮಾಲ್ಗೆ ಹೋಗು, ಇಲ್ಲ ಸಿನಿಮಾಕ್ ಹೋಗು, ಇಲ್ಲ ಇನ್ನೇನಾದ್ರೂ ಪಾರ್ಕು ಈ ತರದ್ದೆಲ್ಲ ಹುಡುಕೊಳ್ತೀವಿ ನಾವು. ಇಲ್ಲಿ ಅದರ ಅವಶ್ಯಕತೆನೇ ಇಲ್ಲ. ಎಲ್ಲಿ ನೋಡಿದ್ರು ನೇಚರ್ ಇರುತ್ತೆ, ಅದು ಎಂಟರ್ಟೈನ್ ಮಾಡ್ತಾನೆ ಇರುತ್ತೆ ನಮ್ಮನ್ನ. ಹಾಗಾಗಿ ಆ ಹಳ್ಳಿ ಜೀವನ ನನಗಂತೂ ತುಂಬಾ ಇಷ್ಟ. ನಿಮ್ಮಲ್ಲಿ ನೋಡುಗರಲ್ಲಿ ಯಾರಿಗಾದ್ರೂ ಹಳ್ಳಿ ಜೀವನ ಇಷ್ಟ ಆದ್ರೆ ಬನ್ನಿ, ನಾನು ಹೇಳ್ತೀನಿ, ಹಳ್ಳಿಗಳಿಗೆ ಬಂದ್ ಸೆಟ್ಲಾಗಿ ಹೋಗ್ಬಿಡಿ. ನಮ್ ದೇಶ ಹಳ್ಳಿಗಳ ದೇಶ. ಇತ್ತೀಚೆಗೆ ಒಂದು ಎಪ್ಪತ್ತೈದ್ ನೂರು ವರ್ಷದಿಂದ ನಾವು ಸಿಟಿಗಳನ್ನ ಕಟ್ಟಿ ಸಂಭ್ರಮಿಸ್ತಾ ಇರೋದು. ಆ ಸಿಟಿ ಜೀವನ ಏನು ಅನ್ನೋದನ್ನು ನಮ್ಗೆ ಅರ್ಥ ಆಗೋಗ್ಬಿಟ್ಟಿದೆ, ಹೌದಾ ಅಲ್ವಾ? ಹಳ್ಳಿ ಜೀವನನೇ ಸರ್ವಶ್ರೇಷ್ಠ ಜೀವನ. ಇಲ್ಲಿ ಒಳ್ಳೆ ಗಾಳಿ ಸಿಕ್ಕತ್ತೆ, ಒಳ್ಳೆ ನೀರ್ ಸಿಕ್ಕತ್ತೆ, ಆಹಾರ ಸಿಕ್ಕತ್ತೆ. ಈ ಹಳ್ಳಿಗಳನ್ನ ಈಗೀಗ ಹಳ್ಳಿಗಳೂನು ಒಂದ್ ಸ್ವಲ್ಪ ಸಿಟಿ ಹಾದಿ ಹಿಡಿತಾ ಇದೆ. ಅದನ್ನ ಹೇಗಾದ್ರೂ ತಪ್ಪಿಸ್ಬೇಕು. ನಾವು ಸುಖವಾದ ಜೀವನ ಮಾಡ್ಬೇಕಾದ್ರೆ ಹಳ್ಳಿಲೇ ಇರ್ಬೇಕು.
ಬಾಳೆ ನಾರನ್ನು ಬಿಡಿಸಿ ಎಳೆ ಮಾಡಿ ದಾರದ ಥರ ಮಾಡಿ ನೀರಲ್ಲಿ ಹಾಕಿದ್ದೀನಿ. ಯಾಕೆ ಅಂದರೆ ನೀರಲ್ಲಿ ಹಾಕಿದಾಗ ಈ ನಾರು ಸ್ವಲ್ಪ ಗಟ್ಟಿಯಾಗುತ್ತೆ, ಕಟ್ಟಾಗೋದಿಲ್ಲ ಮಧ್ಯದಲ್ಲಿ. ಅದಕ್ಕಾಗಿ ಬಾಳೆ, ತೆಂಗಿನ ನಾರು ಹಾಗೆ ಗೋಣಿ ಇವೆಲ್ಲವೂ ಸ್ಟ್ರಾಂಗ್ ಆಗುತ್ತೆ ನೀರಲ್ಲಿ ಹಾಕಿದ್ರೆ. ಹೂವು ಮತ್ತು ನಾರು ಎರಡೂ ರೆಡಿ ಕಟ್ಟೋದಕ್ಕೆ. ಬೇರೆ ಹೂಗಳು ಮಲ್ಲಿಗೆ ಇಂಥವೆಲ್ಲ ಕಟ್ಟೋದಕ್ಕಿಂತಲೂ ಕನಕಾಂಬರ ಕಟ್ಟೋದು ಸ್ವಲ್ಪ ಕಷ್ಟನೇ, ಏಕೆಂದರೆ ತುಂಬ ಸೂಕ್ಷ್ಮವಾಗಿರುತ್ತೆ ಹೂವು. ಬಾಳೆ ನಾರನ್ನು ತೆಳ್ಳಗೆ ಸೀಳಿ ಅದು ಚಿಕ್ಕ ಚಿಕ್ಕ ಪೀಸಾಗಿರುತ್ತಲ್ಲ, ಅದನ್ನು ಕಟ್ಟಬೇಕು, ಅಂದರೆ ಗಂಟು ಹಾಕಬೇಕು. ಆ ಗಂಟಿಗೆ ಎಕ್ಸ್ಟ್ರಾ ಇರೋ ಅಂತಹ ಒಂದು ನಾರನ್ನು ಕಟ್ ಮಾಡಿಬಿಟ್ರೆ ನಮಗೆ ಉದ್ದಕ್ಕಿರೋ ನಾರು ಸಿಕ್ಕತ್ತೆ, ಅದರಲ್ಲಿ ಹೂ ಕಟ್ಟಬಹುದು. ನೋಡಿ, ಹೂ ಕಟ್ಟೋದ್ರಲ್ಲೂ ನಾವು ಜೀವನದ ಕೆಲವು ಸತ್ಯಾಂಶಗಳನ್ನು ಅರ್ಥ ಮಾಡ್ಕೊಳ್ಬಹುದು. ನೋಡಿ, ಜೀವನದಲ್ಲಿ ಕಷ್ಟಗಳು ಬಂದೇ ಬರುತ್ತೆ. ಈ ನಾರಿನಲ್ಲಿ ಹೇಗೆ ಗಂಟುಗಳಿರುತ್ತೋ ಅದನ್ನು ಎಷ್ಟು ಸುಲಭವಾಗಿ ಮತ್ತು ಸುಲಲಿತವಾಗಿ ನಾವು ಅದರಿಂದ ಹೂ ಕಟ್ತೀವೋ ಹಾಗೇನೆ ಜೀವನದಲ್ಲಿ ಬರುವಂಥ ಕಷ್ಟಗಳನ್ನು ಅತೀ ಸುಲಭವಾಗಿ ಅವುಗಳಿಗೆ ಒಂದು ಪರಿಹಾರಗಳನ್ನು ಕಂಡ್ಕೊಳ್ಬಹುದು. ನೋಡಿ, ಇವೆಲ್ಲವೂ ಜೀವನದ ಪಾಠಗಳೇ.
ನೋಡಿ, ದಾರದಂತೆ ಉದ್ದ ನಾರು ರೆಡಿ ಆಯಿತು ಹೂ ಕಟ್ಟೋಕ್ಕೆ. ನಾವು ಯಾವ ಬಾಳೆ ಗಿಡದಿಂದ ನಾರು ತೆಗಿತೀವಿ ಅನ್ನೋದ್ರ ಮೇಲೆ ಆ ಕಲರ್ ಡಿಪೆಂಡ್ ಆಗಿರುತ್ತೆ. ನಾನು ಚಂದ್ರಬಾಳೆ ನಾರನ್ನು ತಗೊಂಡಿದ್ದೀನಿ. ಪರ್ಪಲ್ ಕಲರ್ ಇದೆ ಆ್ಯಕ್ಚುಲಿ ಈ ನಾರು. ಭಾಳ ಚೆನ್ನಾಗಿರುತ್ತೆ ಕಾಂಬಿನೇಷನ್ನು, ಕನಕಾಂಬ್ರದ ಹೂವು ಮತ್ತು ಈ ನಾರು. ಸಾಮಾನ್ಯವಾಗಿ ಕನಕಾಂಬರದ ಹೂ ಕಟ್ಟಬೇಕಾದ್ರೆ ಎರಡೆರಡಾಗಿ, ಅಂದರೆ ಇಟ್ಕೊಂಡ್ರೆ ಸಪ್ರೇಟ್ ಸಪ್ರೇಟಾಗಿ ಹೂ ಕಟ್ಟೋದು ಸುಲಭ. ನಾವು ಚಿಕ್ಕ ಮಕ್ಕಳಾಗಿದ್ದಾಗ ನಮ್ಮ ಅಜ್ಜಿ ಹೂ ಕಟ್ಟೋರು, ನಾವು ಎರಡೆರಡಾಗಿ ಜೋಡಿಸಿ ಜೋಡಿಸಿ ಇಡ್ತಾಯಿದ್ವಿ. ಹಾಗೆ ಮಾಡಿಕೊಂಡ್ರೆ ಸುಲಭ, ಬಟ್ ಒಬ್ಬರೇ ನಾವು ಕಟ್ಟೋವಾಗ ಅದು ಟೈಮ್ ಕನ್ಸ್ಯೂಮಿಂಗ್ ಅಂತ ಅನಿಸುತ್ತೆ. ಸ್ವಲ್ಪ ಜೋಡಿಸಿ ಕಟ್ಟಿ ತೋರಿಸ್ತೀನಿ, ಆಮೇಲೆ ಪೂರ್ತಿ ಹೂ ಹಾಕ್ಕೊಂಡು ಅದರಲ್ಲಿ ಚೆನ್ನಾಗಿರೋ ಹೂವು ಆರಿಸ್ಕೊಂಡು ಕಟ್ತೀನಿ. ನನಗೆ ಹೂ ಕಟ್ಟೋದು ಅಂದರೆ ತುಂಬ ತುಂಬ ಇಷ್ಟ. ಆದರೆ ನಾವು ಚಿಕ್ಕ ಮಕ್ಕಳಾಗಿದ್ದಾಗ ನಮ್ಮ ಕೈಯಲ್ಲಿ ಹೂ ಕೊಡ್ತಾ ಇರಲಿಲ್ಲ ಕಟ್ಟೋದಕ್ಕೆ, ಅದು ಹಾಳಾಗೋಗ್ಬಿಡತ್ತೆ ಅಂತ ಅಂದ್ಬಿಟ್ಟು. ನಾವೇನು ಮಾಡ್ತಾಯಿದ್ವಿ, ಮಲ್ಲಿಗೆ ಎಲೆ, ಕನಕಾಂಬ್ರದ ಎಲೆ, ಈ ಥರದ ಎಲೆಗಳನ್ನೆಲ್ಲ ತಂದು ಕಟ್ಟಿ, ಅಂದರೆ ನಾರನ್ನು ತೊಗೊಂಡು ಬಂದು ಕಟ್ಕೊಂಡು ಪ್ರಾಕ್ಟೀಸ್ ಮಾಡ್ತಾಯಿದ್ವಿ ನೋಡಿ. ಆದರೆ ಈಗಿನ ಕಾಲದ ಮಕ್ಕಳಿಗೆ ತುಂಬ ಜನಕ್ಕೆ ಹೂ ಕಟ್ಟೋದು ಬರೋದಿಲ್ಲ. ಇದು ಒಂದು ಒಳ್ಳೆ ಕಲೆ ರೀ. ಇದರಿಂದ ಜೀವನದ ಅನೇಕ ವಿಚಾರಗಳನ್ನು ನಾವು ಅರ್ಥ ಮಾಡ್ಕೊಳ್ಬಹುದು ನೋಡಿ. ಹೂ ಕಟ್ಟುವಾಗ ಮೊದಲನೇ ಗಂಟು ಬಹಳ ಮುಖ್ಯ, ಸ್ವಲ್ಪ ಸ್ಟ್ರಾಂಗಾಗಿ ಇರಬೇಕು.
ನೋಡಿ ಎಷ್ಟು ಚೆನ್ನಾಗಿದೆ ಹಾರ. ಉಳಿದಿರೋದನ್ನ ಕಟ್ ಮಾಡಿಬಿಟ್ರೆ ಆಗೋಯ್ತು. ಒಂದ್ ಸ್ವಲ್ಪ ಆ ಕಡೆ ಈ ಕಡೆ ದಾರ ಬಿಟ್ರೆ ಫೋಟೋಗೆ ಹಾಕೋವಾಗ ಇದಕ್ಕೆ ಕಟ್ಕೊಳ್ಬಹುದು, ಅಲ್ಲಿ ಮಳೆ ಇದ್ರೆ. ಸೂಪರ್ ಹೂವು ಅಲ್ವಾ? ನಾನು ಚಂದ್ರಬಾಳೆ ನಾರನ್ನ ತೆಗ್ದಿದ್ದು ದಾರ ಮಾಡ್ಕೊಂಡಿದ್ದೆ ಅದರಲ್ಲಿ. ಸೊ <laughs> ಹೂವು ನೋಡಿ ಸೂಪರ್.
ಆರ್ಗಾನಿಕ್ ಫ್ಲವರ್ಸು ಯಾವುದೇ ರೀತಿಯಾದಂತಹ ಎನ್ವೈರ್ನಮೆಂಟಲ್ಗೆ ಹಾನಿಕಾರಕ ಅಲ್ಲ. ಏಕೆ ಅಂತಂದರೆ ನಾರಿನಲ್ಲಿ ಕಟ್ಟಿರುವಂಥದ್ದು. ಚೆನ್ನಾಗಿದೆಯಾ? ಏನನ್ನಿಸ್ತು ಇವತ್ತಿನ ವಿಡಿಯೋ ಬಗ್ಗೆ? ಕಾಮೆಂಟ್ ಮಾಡಿ, ನಿಮ್ಮ ಅಭಿಪ್ರಾಯಗಳನ್ನು ತಪ್ಪದೇ ತಿಳಿಸಿ. Take care, bye.